ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಪ್ರದೀಪ್ ಕುಮಾರ್ ಅಂತ. ನಾನು ರೇವಾ ಯೂನಿವರ್ಸಿಟಿಲಿ ಅಸಿಸ್ಟೆಂಟ್ ಪ್ರೊಫೆಸರಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ನಾನು ಮತ್ತು ನನ್ನ ಹಳೆ ವಿದ್ಯಾರ್ಥಿಗಳು, ರೇವಾ ಯೂನಿವರ್ಸಿಟಿ ಹಳೆ ವಿದ್ಯಾರ್ಥಿ ಆದಂಥ ಆಕಾಶ್, ಸೊ ಒಂದು ಅನಂತಾಸ್ತ್ರ ಫೌಂಡೇಶನ್ ಅಂತ ಒಂದು NGO open ಮಾಡಿದ್ವಿ. NGO open ಮಾಡಿ ಇಲ್ಲಿ ಯಾವಾಗಲೂ ಬರ್ತಿದ್ವಿ. ಇಲ್ಲಿ ಆ್ಯಸ್ ಎ ಟೂರಿಸ್ಟಾಗಿ ಬರ್ತಿದ್ವಿ. ಇಲ್ಲಿ ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಬಂದಾಗೆಲ್ಲ ನೋಡ್ತಿದ್ವಿ, ಇಲ್ಲಿ ಎಲ್ಲ ನೇಚರ್ನ ಹಾಳು ಮಾಡ್ತಿದ್ದಿದ್ದು ಇದೆಲ್ಲ ನೋಡಿ. ಆದರೆ ಏನಾದರೂ ಒಂದು ಆ್ಯಕ್ಷನ್ ತೊಗೋಬೇಕು ಅಂತೇಳಿ ಇನಿಷಿಯೇಟ್ ಮಾಡಿದ್ವಿ. ಇದನ್ನು ಇನಿಷಿಯೇಟ್ ಮಾಡಿ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡು, then ನಾವು ಈಗ ಸಿಎಂಆರ್ ಯೂನಿವರ್ಸಿಟಿಗೂ ಅಪ್ರೋಚ್ ಮಾಡಿದ್ವಿ. ಥ್ರೂ NCC ಎಲ್ಲ ಎಲ್ಲೆಲ್ಲೋ ಪ್ರೋಗ್ರಾಮ್ ಮಾಡೋ ಬದಲು they can come and they can restore ಏನಂತಾರೆ ನಮ್ಮ ಪಾಂಡ್ ಎಕಾಲಜಿ ಮತ್ತು ಈ ನೇಚರ್ ಏನಿದೆ ಅಲ್ಲ, ಈ ಬೆಟ್ಟ ಎಲ್ಲನೂ. ಸೊ ಇಲ್ಲಿ ತುಂಬ ಜನ ಟೂರಿಸ್ಟ್ ಬರ್ತಿರ್ತಾರೆ, every day thousands of tourist ಬರ್ತಿರ್ತಾರೆ. ಅವ್ರಿಗೂ ಒಂದು ಪಾಂಡ್ ಎಕಾಲಜಿ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಅವ್ರಿಗೂ ಇಲ್ಲಿ ಈಗಿನ ಜನ್ರೇಷನ್ ಸ್ಟೂಡೆಂಟ್ಸ್ಗೆ, ಅವ್ರಿಗೆ ಯಾವಾಗ ನೋಡು ಫೇಸ್ಬುಕ್ಕು ಅಥವಾ ಈ ಥರ ಸೋಷಿಯಲ್ ಮೀಡಿಯಾ ಇದೇ ಇದರಲ್ಲೇ ಇರ್ತಾರೆ. ಆದ್ದರಿಂದ ಬಿಟ್ಟು ಹೊರಗಡೆ ಬಂದು ಬೇರೆ ಪ್ರಪಂಚನೇ ಇದೆ, ಈ ಪ್ರಪಂಚನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇಲ್ಲೊಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿಕೊಡ್ತಿದ್ದೀವಿ ನಮ್ಮ ಸ್ಟೂಡೆಂಟ್ಸ್ಗೆ. ಇದೇ ರೀತಿ ಬೇರೆ ಬೇರೆ ಯೂನಿವರ್ಸಿಟಿಗಳನ್ನೆಲ್ಲನೂ ಒಂದುಗೂಡಿಸಿ ನಮ್ಮ ಅನಂತಾಸ್ತ್ರ ಫೌಂಡೇಶನ್ ಕಡೆಯಿಂದ ಈ ಕಂಪ್ಲೀಟ್ ಈ ಬೆಟ್ಟ ಏನಿದೆ ಅಲ್ಲ, ಇದನ್ನೆಲ್ಲದನ್ನು I mean conservation ಮಾಡಿ, ಇವನ್ ನಮ್ಮ ಹಳೇ ವಾಟರ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಎಲ್ಲ ಏನಿದ್ದಾವೆ, ಇಲ್ಲಿ ನಾಲೆಡ್ಜ್ ಏನಿದೆ, ಇಂಜಿನಿಯರಿಂಗ್ ಏನಿದೆ, ಇದರಲ್ಲಿ ಟೆಕ್ನಾಲಜಿ ಏನಿದೆ, ಸೈಂಟಿಫಿಕ್ ರೀಸನಿಂಗ್ ಏನಿದೆ, ಇದ್ರ ಬಗ್ಗೆ ಮಾಡಿರೋದು ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ಇವಾಗ ನಮ್ಮ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ನ ನಾವು ಟ್ರಾನ್ಸ್ಫರ್ ಮಾಡೋದಕ್ಕೋಸ್ಕರ ಸೊ ನಾವೀಗ NGO ಇಂದ ಸೊ ಈ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಅದೇ ರೀತಿ ನಮ್ಮ CMR ಯೂನಿವರ್ಸಿಟಿಗೆ ಅಪ್ರೋಚ್ ಮಾಡಿದ್ವಿ, ಈ ಥರ ಸುಮಾರು ಯೂನಿವರ್ಸಿಟೀಸ್ಗೆ ಅಪ್ರೋಚ್ ಮಾಡಿದ್ದೀವಿ. ಸೊ ಇಲ್ಲಿ ಯಾಕೆಂದರೆ ಈಗ ಲೇಬರ್ ಕೊಟ್ಟು ಇಲ್ಲಿ ಮಾಡಿಸೋದ್ರಿಂದ ಏನು ಉಪಯೋಗ ಆಗೋದಿಲ್ಲ. ಇದರಿಂದ ಮತ್ತೆ ಅದೇ ಹಣ ಹರಿದು ಬರುತ್ತೆ, ಅದೇ ಜನ ಇಲ್ಲಿ ಅದೇ ಥರ ತೊಂದರೆ ಸಿಕ್ಕಾಕೋತಿರ್ತಾರೆ. ಹಣ ಇಲ್ಲದೇನೆ ಈವನ್ ಇಲ್ಲಿರುವಂಥ ಯೂತ್ಸ್ನ ಯೂಸ್ ಮಾಡಿಕೊಂಡು ಅವ್ರಿಗೂ ಅವೇರ್ನೆಸ್ ಕೊಟ್ಟಂಗೂ ಆಗುತ್ತೆ, ನೆಕ್ಸ್ಟ್ ಜನ್ರೇಷನ್ಗೆ ನಾಲೆಡ್ಜ್ ಟ್ರಾನ್ಸ್ಫರ್ ಮಾಡ್ದಂಗೂ ಆಗುತ್ತೆ. ಇದೇ ಯೂತ್ಸೇನೆ ನೆಕ್ಸ್ಟ್ ಅವರ ತಮ್ಮಂದ್ರಾಗಲಿ ಅಥವಾ ಅವ್ರ ಮನೆಗಳಲ್ಲಾಗಲಿ ಅಥವಾ ಅವ್ರು ಇರೋ ಜಾಗಗಳಲ್ಲಾಗಲಿ ಇದೇ ಥರ ಪ್ರೋಗ್ರಾಮ್ಸ್ನ ಅಲ್ಲಿರುವಂಥ ಸೊಸೈಟಿಯಲ್ಲಿ ಇರುವಂಥ ಜನನೇ ಉಪಯೋಗಿಸ್ಕೊಂಡು ಅವರ ನೇಚರಲ್ಲಿ ಇರೋದಂಥ ಒಂದು ವಾಟರ್ ಆಗಲಿ ಅಥವಾ ಈವನ್ ನೇಚರ್ ಆಗ್ಬೋದು, ಎಲ್ಲನೂ ಅವರೇ ಪ್ರೊಟೆಕ್ಟ್ ಮಾಡ್ಕೋಬೋದು. ಈಗ ಫಾರ್ ಎಕ್ಸಾಂಪಲ್ ಜಸ್ಟ್ ಈವನ್ ಫಾರಿನಿಂದ ಟೂರಿಸ್ಟ್ ಬರ್ತಾರೆ, ಅಲ್ಲಿ ಇಲ್ಲಿ ನೋಡೋಂಥದ್ದು ಏನಿದೆ ಅಂತೆಲ್ಲ ಅವ್ರು ನಮ್ಮ ನಾಲೆಡ್ಜ್ ಸಿಸ್ಟಮ್ ತೊಗೊಂಡು ಹೋಗೋದಕ್ಕೆ ಬರೋದು. ಎಲ್ಲರೂ ನಾವೇನು ಅನ್ಕೋತೀವಿ, ಫಾರಿನಿಂದ ಬಂದರು, ಕುಂಭಮೇಳಕ್ಕೆ ಬಂದರು, ಇದೆಲ್ಲ ಅನ್ಕೋತೀವಿ. ಬಟ್ ಅವ್ರು ನಮ್ಮ ಹತ್ರ ನಾಲೆಡ್ಜ್ ತೊಗೊಂಡು ಹೋಗ್ತಿದ್ದಾರೆ. ನಮ್ಮವರು ನಮ್ಮ ಹತ್ರ ಇರೋ ನಾಲೆಡ್ಜ್ನ ಇದು ಪ್ರಪಂಚಕ್ಕೆ ಆಗುವಂಥ ನಾಲೆಡ್ಜು. ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅಂದರೆ ಯಾರೇ ಈ ಭೂಮಿ ಮೇಲೆ ಹುಟ್ಲಿ, ಅವ್ನು ಹೆಂಗೆ ಬದುಕಬೇಕು, ಹೆಂಗೆ ಜೀವನ ಸಾಗಿಸ್ಬೇಕು ನೆಮ್ಮದಿಯಾಗಿ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಳ್ಳೋಕ್ಕೆ ಎಷ್ಟೋ ನಾಲೆಡ್ಜ್ ಇದೆ. ಬಟ್ ಅದನ್ನು ನಾವೆಲ್ಲ ಈ ಮೆಕಾಲೆಸ್ ಇಂಗ್ಲೀಷ್ ಎಜುಕೇಷನ್ ಸಿಸ್ಟಮಿಂದ ವೆಸ್ಟರ್ನ್ ಎಜುಕೇಷನ್ ಸಿಸ್ಟಮ್ ಮೇಲೆ ಬಿದ್ದು ಇವತ್ತು ಯಾರೂ ನೆಮ್ಮದಿಯಾಗಿಲ್ಲ. ನೀವು ಯಾರಾದರೂ ಇವತ್ತು ಇವನ್ ನೀವು ನೋಡ್ತಿರೋರಾಗಲಿ, ಇಲ್ಲಿ ಯಾರಾದರೂ ಆಗಲಿ, ಯಾರಾದರೂ ನೆಮ್ಮದಿಯಾಗಿದ್ರೆ ಅಂತ ನಿಮ್ಮನ್ನು ನೀವೇ ಕ್ವಶನ್ ಮಾಡ್ಕೊಳ್ಳಿ. ಇದೇ ಎನ್ವಿರಾನ್ಮೆಂಟ್ ನಿಮ್ಮ ಮಕ್ಳಿಗೂ ಕೊಡೋಕ್ಕೆ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಅವಾಯ್ಡ್ ಮಾಡೋಕ್ಕಾಗಲ್ಲ ಅನ್ನೋ ಥರ ಎಲ್ಲ ಮಾತಾಡ್ತಿದ್ದಾರೆ. ಬಟ್ ಮಾಡ್ಬೋದು. ಸಿ, ನಾನು ನನ್ನ ಮಗುಗೋಸ್ಕರ ನಾನು I want to give it good society. ಆ ಪರ್ಪಸಿಂದ ಆ ಸೊಸೈಟಿ ಹೆಂಗೆ ಅಂತಂದರೆ ಈ ಅವೇರ್ನೆಸ್ಸು ಮತ್ತು ಈ ಥರ ಜನನ ಇನ್ವಾಲ್ವ್ ಮಾಡಿಕೊಂಡು ಒಗ್ಗಟ್ಟಿಂದ ಕೆಲಸ ಮಾಡಿಕೊಂಡು they can protect, they can conserve their nature. ಇದಕ್ಕೆ ಗೌರ್ಮೆಂಟ್ ಸಹಾಯ ಬೇಕಿಲ್ಲ ಅಥವಾ ಯಾರೋ ದುಡ್ಡು ಬಂದು ಕೊಡೋ ಅವಶ್ಯಕತೆ ಇಲ್ಲ. ನಮಗೆ ನಾವೇ ಜನ, ಸೊ ನಮಗೆ ನಾವೇನೇ ಇದನ್ನೆಲ್ಲ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋ ಒಂದು ಪರ್ಪಸಿಂದ we have started and it is going good. So ಇದರಿಂದ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಈವನ್ ಇಲ್ಲಿರೋಂಥ ಲೋಕಲೈಟ್ಸು ಇವ್ರದ್ದೆಲ್ಲನೂ ಪಂಚಾಯತಿ, ಮೀನ್ಕುಂಟೆ ಪಂಚಾಯತಿಯಿಂದನೂ ಪರ್ಮಿಷನ್ ಸಿಕ್ಕಿದೆ. ಸೊ ಅವರು ಪರ್ಮಿಟ್ ಮಾಡಿದ್ದಾರೆ. ಇನ್ನೂ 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 ನಮಗೇನಾದರೂ ಈವನ್ ಪರ್ಮಿಟ್ ಬಂದರೆ, even like Archaeological Survey of ಇಂಡಿಯಾಯಿಂದ ಅಥವಾ ಈವನ್ ಮುಜರಾಯಿ ಇಲಾಖೆಯಿಂದ ಇದರಲ್ಲೆಲ್ಲನೂ ಕೊಟ್ಟರೆ, ನಾವು ಈವನ್ ಇದನ್ನು ಸೈಂಟಿಫಿಕ್ ಆಗಿ ಯಾಕೆ ನಮ್ಮವ್ರು ಈ ಥರ ಮಾಡಿದ್ದಾರೆ ಅಂತ ಕೂಡ ನಾವು ಪ್ರೂವ್ ಮಾಡಿ ಪ್ರಪಂಚಕ್ಕೆ ತೋರ್ಸೋಕ್ಕೆ ಕೂಡ ರೆಡಿ ಇದ್ದೀವಿ. ಸೊ ಇದು ನಮ್ಮ ಅನಂತಾಸ್ತ್ರ ಫೌಂಡೇಶನ್ದು ಮೈನ್ ಮೋಟೋ. ಸೊ ಇದ್ರ ಮೇಲೆ ಇನ್ನೆಲ್ಲನೂ ನಮ್ಮ ಯೂತ್ಸ್ ಬಿಟ್ಟಿರೋದು. It is kind of a youth education. So this is what actually we have plan from our Anantastra. So this is what my idea. Thank you, sir.